ನಮಸ್ಕಾರ ರೀ ಎಲ್ಲಾ ನನ್ನ ರೈತ ಬಂಧುಗಳೇ ಸೊ ನಾನು ನಿಮ್ಮ ರವಿ ರಾಥೋಡ್ ಮಾತಾಡ್ತಾ ಇದೀನಿ ಸೊ ಇವತ್ತ ನಾನದ್ರಿ ಕರ್ನಾಳ ಅಂತ ಗ್ರಾಮದೊಳಗ ಇದಿ ಸೊ ಇವತ್ತ ನಿಮ್ಮೆಲ್ಲರಿಗೂ ಕಬ್ಬು ಬೆಳೆ ಕಬ್ಬು ಯಾರ್ಯಾರು ಬೆಳಿತಿರಲ್ಲ ಸೊ ಆ ರೈತ ಬಂಧುಗಳಿಗೆ ಒಂದು ಸ್ಪೆಷಲ್ ಆಗಿರತಕ್ಕಂತ ಒಂದು ಒಳ್ಳೆ ಪ್ಯೂವರ್ ಹಂಡ್ರೆಡ್ ಆ್ಯಂಡ್ ಥೌಸಂಡ್ ಪರ್ಸೆಂಟ್ ಆರ್ಗಾನಿಕ್ ಮೇಲೆ ಬೆಳೆದಿರುವಂತ ಒಂದು ಕಬ್ಬ ಆ ರೈತರು ಪರಿಚಯ ಮಾಡ್ಕೊಡ್ತೀನಿ ರೀ ಸೊ ಊರ್ ಗೌಡ್ ಅದಾರವ್ರು ಸೊ ಅವ್ರಿಗೆ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ ಬಟ್ ಅವ್ರ ಕಡೆಯಿಂದ ರೀ ಕಬ್ಬು ಯಾವ ರೀತಿಯಾದ ಮತ್ತೆ ಅವ್ರಿಗೆ ಯಾವ ರೀತಿ ಅದ ನಮ್ಮ ಯುವ ಕಿಸಾನ್ಗಳನ್ನ ಬಳಸೋದ್ರಿಂದ ಮತ್ತೆ ಮತ್ತೊಬ್ಬ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಔಷಧ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಮತ್ತೆ ಕಬ್ಬಿನ ಪ್ಲಾಟ್ ಯಾವ ರೀತಿಯಾದ ನಾವು ನೋಡೋಣ ಸೊ ಬರ್ರಿ ಎಲ್ಲಾರು ನೋಡಿ ನಮಸ್ಕಾರ ರೀ ನಮಸ್ಕಾರ ಹಾಂ ಇದು ಯುವ ಕಿಸಾನ್ ಈಗ ನೀವು ಬಳ್ಸಾಗತ್ತಿರಿ ನಿಮ್ಗೆ ಯಾವ ರೀತಿ ಖುಷಿ ನೀವು ನಮಗೆ ಗಣಿಕೆಯಲ್ಲಿ ಕಬ್ಬಿನ ಇದು ಅಲ್ಲಿ ಮೊದಲು ನಾವು ಆರ್ಗ್ಯಾನಿಕ್ ಫಸ್ಟ್ ಕಬ್ಬಿಂಗ್ ಮಾಡಿದ್ದೀವಿ ರೀ ಕಬ್ಬಿಗೆ ಮಾಡಿದೇವಿ ಆರ್ಗ್ಯಾನಿಕ್ ನಮ್ಗೆಲ್ಲ ನಮ್ಮ ಹೊಂದನೆ ಎಲ್ಲ ಬೆಳಿ ತೊಗರಿ ಹಿಡ್ಕೊಂಡು ಮೊದ್ಲು ಹಿಡಿದ್ ಮಾಡ್ಕೋತ ಬಂದಿದೆ ಕಬ್ಬಿನ ಅಂದ್ರೆ ಮಾಡಬೇಕ ರೈತ ಬಂದ್ ಅವ್ರೇನ್ ಮಾಡ್ರಿ ಕಬ್ಬಿನ ಬೀಜಕ್ಕೇ ಬೀಜೋಪಚಾರ ಮಾಡಿ ಕಬ್ಬನ್ನ ಲಾಂಡ್ ಮಾಡಿದಾರ ಸೊ ಇದು ಕಬ್ಬು ನಿಮಗೆ ಯಾವ ರೀತಿ ಅನಿಸ್ತದ್ರಿ ಎಷ್ಟ್ ತಿಂಗಳ ಕಬ್ಬದ್ರಿ ಇದು ನಾಲ್ಕು ನಾಲ್ಕ ಕಬ್ಬ ನಾಲ್ಕು ತಿಂಗಳ ಕಬ್ಬದ್ರಿ ಇದು ರಿಸಲ್ಟ್ ನಿಮ್ಗೆ ಯಾವ ರೀತಿ ಅನಸ್ತದ್ರಿ ಅಂದ್ರೆ ರಾಸಾಯನಿಕ ಹಾಕಿದ್ರೆ ಈ ರೀತಿ ಸೈಜ್ ಆಗಲಿ ಈ ರೀತಿ ಆಗಲಿ ಬರ್ತಿತ್ರಿ ಇಲ್ಲ ಇಲ್ಲ ಬಂದಿಲ್ಲ ಬಂದಿಲ್ಲ ಇದ್ರ ಸಂಬಂಧ ನಾವ್ ಆರ್ಗ್ಯಾನಿಕ್ ಮಾಡಿದ್ವಿ ಆರ್ಗಾನಿಕ್ ಮಾಡಿ ಆರ್ಗ್ಯಾನಿಕ್ ಮಾಡಿ ನಾನು ಸ್ಪ್ರೇನೆ ಮಾಡಿಲ್ಲ ನಾವು ಇದು ಇನ್ನ ಸ್ಪ್ರೇನೇ ಮಾಡಿಲ್ಲ ಬರೀ ಏನ್ ಮಾಡಿದ್ರಿ ಬೀಜೋಪಚಾರ ಮಾಡಿದ್ರೆ ಮತ್ತೆ ಈ ಟೈಪ್ ನಮಗೆ ಕಬ್ಬು ಬೀಜೋಪಚಾರ ಮೇಲೆ ಅದ್ರ ಇನ್ನ ಸ್ಪ್ರೇ ಏನು ಮಾಡಿಲ್ಲ ಇಲ್ಲ ಇಲ್ಲ ಏನು ಬ್ರಿಂಚ್ ಮಾಡಿಲ್ಲ ಏನು ಹಾ ಏನು ಇಲ್ಲ ರೀ ಬರೀ ಬೀಜೋಪಚಾರ ಮೇಲೆ ನಾಲ್ಕು ತಿಂಗಳ ಕಬ್ಬು ಯಾವ ರೀತಿ ಅದ ನೀವು ಬೇಕಾದ್ರೆ ನೋಡಬಹುದು ರಿಯಲ್ ಆಗಿನೂ ಕೂಡ ಯಾವ ರೀತಿ ಕಬ್ಬು ಅದ ನೀವು ನೋಡ್ರಿ ಯಾವ ರೀತಿ ಕಬ್ಬದ ಇದು ಎಷ್ಟು ತಿಂಗಳು ನಾಲ್ಕು ತಿಂಗಳು ಕಬ್ಬ್ರಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಎಂಟನೇ ಚಾಲು ಅದ್ರಿ ಆಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದನೇ ಗಣಿಕೆ ಚಾಲು ಅದ ಸೊ ಈ ರೀತಿ ಹತ್ತು ಹನ್ನೊಂದು ಗಣಿಕೆ ಅದ ಬಟ್ ಆ ಸೈಜ್ ನೋಡ್ಬಾರೀ ಯಾವ ರೀತಿ ಅದ ಈಗ ಸರ್ ನೀವು ಇದನ್ನ ಮತ್ತೊಬ್ಬ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಇದ್ರ ಬಗ್ಗೆ ರೀ ಮತ್ತೊಬ್ಬ ರೈತರಿಗೆ ಇದು ರಾಸಾಯನಿಕ ಬಿಟ್ಟು ಆರ್ಗ್ಯಾನಿಕ್ ಮಾಡೋದು ಮಾಡ್ ಒಳ್ಳೆಯದ ಅನಿಸ್ತೀವಿ ರಾಸಾಯನಿಕ ಆರ್ಗ್ಯಾನಿಕ್ ಒಳಗು ಬಹಳ ತರದ್ ಹಾ ರೀ ಒಳಗಡೆ ಬರ್ರಿ ಇವಾಗ ತೋರಿಸ್ತೀನಿ ಯಾವ ರೀತಿ ಅದ ರೈತ ಬಂಧುಗಳೇ ನಮ್ಮ ಸೈಜ್ ಆಗಿರ್ಬೋದು ನಾವ್ ಯಾಕೆ ಯುವಕಿಸ್ ಮಾಡ್ರಿ ಬರೀ ಏನ ಬರೀ ರಿಸಲ್ಟ್ ಫಲವಾಗಿ ಅಷ್ಟೇ ಅಂತಲ್ಲ ಬಟ್ ಈ ಸೈಜ್ ರೀ ಯಾವ ರೀತಿ ಸೈಜ್ ಪಿಂಡ್ ಅದ ಅನ್ನೋದನ್ನ ನಿಮ್ ಕಣ್ಣರಿ ನೋಡ್ಬೋದು ನಾಲ್ಕು ತಿಂಗ್ಳಕ್ ಹಬ್ಬದ್ರಿ ಏಳು ಎಂಟು ಗಣಿಕೆ ಅದ ಸೊ ನೋಡ್ರಿ ಯಾವ ರೀತಿ ಸೈಜ್ ಅದ ನೋಡ್ರಿ ಸೊ ಈ ರೀತಿ ಅದು ಯುವ ಕಿಸಾನ್ ಮೇಲೆ ವಿಥೌಟ್ ರಾಸಾಯನಿಕ ಒಂದು ಚೂರು ಕೂಡ ಎಳ್ಳಷ್ಟು ಕೂಡ ರಾಸಾಯನಿಕ ಹಾಕಲಾರದೆ ಬಂದಿರುವಂತ ಪ್ಲಾಟ್ ಸೊ ಈ ರೀತಿ ಅದ ಸೊ ಯಾಕೆ ಸಾಕಷ್ಟು ಜನರಿಗೆ ಇರ್ತದ್ರಿ ಸರ ಯುವ ಕಿಸಾನ್ ಆರ್ಗ್ಯಾನಿಕ್ ಮಾಡಿದ್ರ ರಿಸಲ್ಟ್ ಬರ್ತದೇನಿಲ್ರಿ ಮತ್ತೆ ನಮ್ಗೆ ಇಳುವರಿ ಬರ್ತದೇನಿಲ್ಲ ಬೆಳೆ ಸರಿಯಾಗಿ ಬರ್ತದೇನಿಲ್ಲ ಬಟ್ ನೀವೇ ಕಣ್ಣರ್ ನೋಡ್ಬೋದು ಈ ನಾಲ್ಕು ತಿಂಗಳ ಪ್ಲಾಟ್ ಅದ ಸೊ ಈ ರೀತಿ ಅದ ನೀವು ತಪ್ಪಲ್ ಸೈಜು ಕೂಡ ನೋಡಬಹುದು ರೀ ಯಾವ ರೀತಿ ಅದ ತಪ್ಪಲ್ ಸೈಜ್ ಕೂಡ ನೀವು ನೋಡಬಹುದ್ರಿ ಯಾವ ರೀತಿ ಅದ ನೋಡ್ರಿ ಈ ರೀತಿ ತಪ್ಲನು ಕೂಡ ಗ್ರೀನ್ಸ್ ಆಗಿ ಯಾವ್ದು ಹಳದಿ ರೋಗ ಇಲ್ಲ ಯಾವ್ದೂ ಇಲ್ಲ ಸೊ ನೀವು ಈ ರೀತಿ ಕಬ್ಬದ ಅದೇ ರೀತಿ ಈ ಕಡೆನು ಕೂಡ ಬಂದು ನೋಡ್ಬೋದು ನೀವು ಯಾವ ರೀತಿ ಕಬ್ಬದ ಈ ಕಡೆ ಬರಿ ಸ್ವಲ್ಪ ನೋಡ್ಬೋದು ಯಾವ ರೀತಿ ಕಬ್ಬದ ಸೊ ಮುಂದ್ ತೊಂಬ್ರಿ ವಿಡಿಯೋ ಸೊ ಈ ರೀತಿ ಕಬ್ಬದ ಸೊ ಬಡ್ಡಿಗೆ ಏನಿಲ್ಲ ಅಂದ್ರೆ ಏಳೆಂಟು ಎಂಟು ಕಬ್ಬನು ಕೂಡ ಒಡೆದಿದವ ಸೊ ಈ ರೀತಿ ಇರೋದ್ರಿಂದ ಗೌಡ್ರ ನಾವ್ ಒಂದ್ ಮಾತು ಹೇಳಕ್ ಇಷ್ಟ ಪಡ್ತೀನಿ ರೀ ನಮ್ ಇವಾಗಿದ್ದಾನು ಪ್ರತಿಯೊಬ್ಬರ ಯೂಸ್ ರೀ ಪ್ರತಿಯೊಬ್ರು ಮಾಡ್ಬೋದ ಪ್ರತಿಯೊಬ್ರು ಮಾಡ್ಬೋದ್ರಿ ಸೊ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ಇಲ್ಲಿ ಯಾವ್ಯಾವ ಬೆಳೆಗಳಿಗೆ ಯೂಸ್ ಮಾಡ್ತೀರಿ ನಾವು ಇಲ್ಲಿಂದ ಮೆಕ್ ಜೊಳಕ್ ಮಾಡಿದೀವಿ ಮೆಗ್ಜೋಕ್ ತೊಗರಿ ಮಾಡಿದ್ರಿ ತೊಗರಿ ಮಾಡಿರಿ ಕಬ್ಬಿಗೂ ಮಾಡಿ ಕಬ್ಬಿಗೂ ಮಾಡಿ ಇಷ್ಟೆಲ್ಲಾ ಬೆಳಿಗ್ಗೆ ಅವ್ರೇನು ಯೂಸ್ ಮಾಡ್ಯಾರ ಇವ ಕಿಸಾನ ಹಂಡ್ರೆಡ್ ಪರ್ಸೆಂಟ್ ಇದ್ರಾಗ ಸಕ್ಸಸ್ಫುಲ್ ರಾಸಾಯನಿಕ ಹಾಕ್ಲಾರ ತೆಗೆದ್ರಿ ಬಟ್ಟೆ ಏನು ಕೇಳಬೇಡ ರಾಸಾಯನಿಕ ಏನು ಕೇಳಬೇಡ ಅಂತ ನಾನು ನಮಗ ಇನ್ನೊಂದು ಸ್ಪ್ರೇ ಮಾಡ್ಲಾರ ಬಿಟ್ಟಿದ್ದ ನಮ್ ಕಡೆ ಹಾ ಹೋಯ್ತಾವಂತಾರೆ ಪ್ರಕಾರ ಮೂರು ಸ್ಪ್ರೇತು ಹೌದು ಸ್ಪ್ರೇಂದೇ ಹಾ ನೋಡ್ರಿ ನಮ್ದು ಮೂರ್ ಸ್ಪ್ರೇ ರೀ ನಾವ್ ಹೇಳುದು ಬಟ್ ಆದ್ರೂ ಕೂಡ ಎರಡೇ ಸ್ಪ್ರೇ ಮೇಲೆ ಬೆಳಿ ತಕೊಂಡ್ರು ಕೂಡ ಅವರು ಸರಿ ಸಿಂಪಲ್ ಆಗಿ ಎಲ್ಲ ಕೂಡ ನಿಮ್ ತೊಗರಿ ಎಷ್ಟಿ ಒಂದ್ ಎರಡ್ ಮೂರ್ ಎಕರೆ ಐತ್ರಿ ಮೂರ್ ಎಕರೆ ಐತ್ ಮೂರ್ ಎಕರೆ ಮೂರ್ ಎಕರೆ ಒಳಗೆ ಎಷ್ಟ್ರಿಗ ನೆನಪು ಒಂದ್ ಲಕ್ಷ ಎಪ್ಪತ್ ಸಾವಿರ ಒಂದ್ ಲಕ್ಷ ಎಪ್ಪತ್ ರೂಪಾಯಿ ತೆಗೆದ್ರಿ ಮೂರ್ ಎಕರೆ ಒಳಗ ಸೊ ರೈತ ಬಂದು ಎಲ್ಲರಿಗೂ ಹೇಳುದು ಬಂದ್ಬಿಟ್ಟು ರೀ ನಮ್ಮ ಯುವ ಕಿಸಾನ್ಗಳು ನಿಮಗೆ ಸಾವಿರ ರೂಪಾಯಿ ಒಳಗ ಎಲ್ಲ ಹೊಲ ಕೂಡಿನೇ ಮೂವತ್ ಸಾವಿರ ರೂಪಾಯಿ ಕಬ್ಬ ಅದು ಇದೆಲ್ಲ ಕೂಡಿನೇ ಹಿಡಕೊಂಡು ಸ್ಪ್ರೇ ಹಿಡ್ಕೊಂಡು ಎಲ್ಲ ತಕೋಳವರೆಗೂ ಬರ ಮೂವತ್ ಸಾವಿರ ರೂಪಾಯಿ ಖರ್ಚ ಮಾಡ್ಯಾರ್ರಿ ಮಿನಿಮಮ್ ಅವ್ರದ್ದು ಹೊಲ ಅದ ನಮ್ ಯುವ ಸನ್ ಮಾಡೋದಷ್ಟು ಒಂದ್ ಹತ್ತು ಎಕರೆ ಆಗಿರ್ಬೇಕೇನ್ರಿ ನಿಮ್ ಹ ಎಲ್ಲ ಒಂದ್ ಕೂಡಿ ಹತ್ತ್ ಎಕರೆ ರೀ ಹತ್ತು ಎಕರೆ ಹೊಲಕ್ಕ ಬರೀ ಮೂವತ್ ಸಾವಿರ ರೂಪಾಯಿ ಖರ್ಚ ಬೆಳಿ ಬರುತ್ತಲ್ಲ ಕಬ್ ಹಿಡ್ದು ನಾಲ್ಕು ಎಕರೆ ಕಬ್ ಹಿಡ್ದು ಆಮೇಲೆ ತೊಂಗರಿ ಹಿಡಿದು ಮೂರ್ ಎಕರೆ ಹಾ ಉದ್ ಹಿಡುದು ಎಲ್ಲ ಹಿಡಿದುನು ರೈತ ಬಂಧುಗಳಿಗೆ ತಮ್ಮೆಲ್ಲರಿಗೂ ಅಂದ್ರೆ ಅಂದ್ರ ಸರ್ ಇದು ರೈತರಿಗೆ ಉಳಿತಾಯ ಉಳಿತಾಯಿ ಭೂಮಿ ತಾಯಿಗೂ ಉಳಿತಾಯಿಸ್ಟೈತೆ ಏನ್ರಿ ನೀವು ಪ್ಲಾಟಿಗೂ ಬಂದ್ ಕೂಡ ನೋಡಬಹುದು ಇಲ್ಲಿ ಹವೆ ರೋಡ್ ಬಾಜುಕನೇ ಅದ ಎನ್ ಎಚ್ ಹವೆ ಸೊಲಾ ರೋಡ್ ಬಾಜುಕನೇ ಅದ ಸೊ ಪ್ಲಾಟು ಕೂಡ ಬಂದ್ ನೋಡಬಹುದು ನೂರಕ್ಕಲ್ಲ ಸಾವಿರಕ್ಕೂ ಸಾವಿರ ಪರ್ಸೆಂಟ್ ನೂರಕ್ಕೂ ಸಾವಿರ ಪರ್ಸೆಂಟ್ ಇವಾಗ ರಿಸಲ್ಟ್ ಇರೋದ್ರಿಂದ ಸೊ ರೈತ ಬಂಧುಗಳೇ ತಮ್ಮೆಲ್ಲರಿಗೂ ಹೇಳುವುದು ಇಷ್ಟೇ ಯುವ ಕಿಸಾನ್ಗಳನ್ನ ಬಳಸ್ರಿ ತಮ್ಮ ಖರ್ಚನ್ನು ಕಡಿಮೆ ಮಾಡ್ರಿ ಇಳುವರಿನ ಹೆಚ್ಚಿಸ್ರಿ ಭೂಮಿ ಶಕ್ತಿಯನ್ನು ಹೆಚ್ಚಿಸ್ರಿ ಅಂತ ಭೂಮಿಯನ್ನು ಉಳಿಸ್ರಿ ಅಂತ ಹೇಳ್ತಾ ಸೊ ಎಲ್ಲರಿಗೂ ನಾನು ಇಲ್ಲಿ ವಿರಾಮ್ ಕೊಡಕ್ಕೆ ಇಷ್ಟಪಡ್ತೀನಿ ರೀ ಸೊ ಜೈ ಹಿಂದ್ ಜೈ ಯುವ ಕಿಸಾನ್